ಯಾರು ವಿಚಾರಣೆ ಮಾಡುವುದಕ್ಕೆ ಯಾರೂ ಇಲ್ವಾ ಇಷ್ಟು ದೊಡ್ಡ ಸಭೆಯಲ್ಲಿ? ಬಂದವರೇನು ಸಾಮಾನ್ಯರ?
ಸಾಮಾನ್ಯರಲ್ಲ.
ಚಪ್ಪಲ ದೇಶದ ಧರಾಪಾಲಕರು, ಪ್ರತ್ಯೇಕವಾದಂತಹ ಯೋಗ್ಯತೆಯನ್ನು ಉಳ್ಳವರು. ವ್ಯವಸ್ಥೆಯ ಬಗ್ಗೆ ನಮ್ಮ ಆಕ್ಷೇಪ ಉಂಟು.
ಆಗಿನಿಂದ ಒಬ್ಬರು ಒದಾಡ್ತಾ ಇದ್ದೀರಿ, ಎಂತ ಸಮಸ್ಯೆ ಅಂತ?
ವಿಚಾರ ಮಾಡುವುದಕ್ಕೆ ಯಾರು ಇಲ್ವ ಇಲ್ಲಿ?
ಇಷ್ಟು ದೊಡ್ಡ ಅಲ್ಲಿದ್ದಾರಲ್ಲ.
ನೀವು ಹೋಗಿ ಹೋಗಿ ನನಗೆ ಸಿಗುದು.
ನಿಮ್ಮ ಜೀವನದ ಪುಣ್ಯ ಅದು.
ನಮಗೆ ಆಗ ಮುಗೀತು ಅಂತ ಎಣಿಸಿದೆ, ಮತ್ತೆ ಕೂಡ ನೀವು. ಓ ನಮಸ್ಕಾರ.
ಬಂತು ಬಂತು.
ಕೊಡುವುದನ್ನು ಹಿಂದೆ ಕೊಡುವ ಅಭ್ಯಾಸ ಇಲ್ವಾ?
ಅಭ್ಯಾಸ ಇಲ್ಲ ಅಂತ ಅಲ್ಲ, ನಮ್ಮಂತವರು ನಿಮ್ಮಂತವರು ನಮಸ್ಕರಿಸಿದಾಗ ಪುನರಪಿ ಕೊಟ್ಟೆ ಉಂಟಾದ್ರೆ ನಮ್ಮ ಯೋಗ್ಯತೆಯು ನಿಮ್ಮ ಯೋಗ್ಯತೆಯು ಸರಿಸಮಾನವಾಯಿತು.
ಹಾ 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 ಹಾ, ಹಾಗಾಗಿ ಬಾಕಿ ಮಾಡುದು.
ಆದ್ರಿಂದ ನಾನು ಕೊಡಲಾರೆ.
ಹಾ ಬಿಡಿ, ಇದು ವ್ಯವಸ್ಥೆ ಎಲ್ಲ ಉಂಟು, ವ್ಯವಸ್ಥೆ ಉಂಟು ಸ್ವಾಮಿ, ಅವಸರ ಮಾಡಬೇಡಿ.
ಏನು ವ್ಯವಸ್ಥೆ ಇಲ್ವಾ ಇಲ್ಲಿ? ಮತ್ತೆ
ಒಂದು ಇಷ್ಟು ಹೊತ್ತಾಯ್ತು.
ಆಯ್ತು, ಏನು ಉಂಟು ಉಂಟು, ಮರ್ಯಾದೆ ಉಂಟು.
ಬಂದವರು ಯಾರು ಸಾಮಾನ್ಯರಲ್ಲ, ಚಪ್ಪನ್ನ ದೇಶದ ಧರಾಪಾಲಕರು.
ಯಾವುದು ಎಂತ ಉಪ್ಪು ಹಾಕ್ಲಿಲ್ವ ಅದಕ್ಕೆ?
ಚಪ್ಪನ್ನ ದೇಶದ ಯಾವುದಕ್ಕೆ?
ಚಪ್ಪೆನ್ನಂತೆ.
ಚಪ್ಪನ್ನ ದೇಶದ ಧರಾಪಾಲಕರು.
ನಿಮ್ಮ ದೇಶ.
ಆ ಧರಾಪಾಲಕರು ವ್ಯವಸ್ಥೆಯ ಬಗ್ಗೆ ನಮ್ಮ ಆಕ್ಷೇಪ ಉಂಟು.
ಓ ಅಲ್ಲ, ವ್ಯವಸ್ಥೆ ಉಂಟು. ಹಾ ಹಾ, ಅವಸರ ಮಾಡಬೇಡಿ, ವ್ಯವಸ್ಥೆ ಇಲ್ಲದೆ ನಾವು ಕರೆಯುವುದಿಲ್ಲ ಇಲ್ಲಿಗೆ.
ಹಾ
ಎಲ್ಲ ವ್ಯವಸ್ಥೆ ಉಂಟು, ಕೂತ್ಕೊಳ್ಳಿಕ್ಕೆ ಉಂಟು, ಊಟ ಮಾಡ್ಲಿಕ್ಕೆ ಉಂಟು, ಕಾಲಿಂದ ತಲೆವರೆಗೆ ಎಲ್ಲ ವ್ಯವಸ್ಥೆ ನಮ್ಮಲ್ಲಿ ಉಂಟು.
ಹಾ ಆ ಕಾಲು ತೊಳೆಯುವ ನೀರಿನಿಂದ ಕುಳಿತುಕೊಳ್ಳುವ ಆಸನದಲ್ಲಿವರೆಗೆ ವ್ಯವಸ್ಥೆ ಸರಿಯಾಗಬೇಕು.
ಹಾ ಹಾ, ಉಂಟು ಉಂಟು, ಎಲ್ಲ ವ್ಯವಸ್ಥೆ ಉಂಟು, ಎಲ್ಲ ವ್ಯವಸ್ಥೆ ಉಂಟು.
ವ್ಯವಸ್ಥೆಯ ಬಗ್ಗೆ ನಮ್ಮ ಆಕ್ಷೇಪ ಉಂಟು.
ಆಕ್ಷೇಪ ಮಾಡಬೇಡಿ, ಅಷ್ಟು ಜವಾಬ್ದಾರಿ ಇಲ್ಲದೆ ನಾವು ಕರಿತೇವಾ?
ಹಾ
ಆಯ್ತು, ನೀವು ಗುರುಗಳೇ ಬಂದಿದ್ದಾರೆ, ಅವರನ್ನು ಪರಿಚಯ ಮಾಡ್ತಾರೆ.
ಬಂದವರನ್ನು ಕುಳಿತುಕೊಳ್ಳುವುದಕ್ಕೆ ಹೇಳು.
ಎದುರುಗಳೇ.
ಯಾರೋ ಬರುತ್ತಿರುವುದು.
ಹಾ,
ಸುರಪಾಲನೈತನೆ ಮುನಿಪಾಲನೆದಿರ್ಗೊಂಡು, ಸುರಪಾಲನೈತನೆ ಮುನಿಪಾಲನೆದಿರ್ಗೊಂಡು, ಭರತನ ತ್ವರಿತದೋಳೈದಿದ ವರಗೌತಮನಿಗೆ, ತ್ವರಿತದೋಳೈದಿದ ವರಗೌತಮನಿಗೆ ತಾನಿಲ್ಲದೆ ಗರ್ಭಾಸನವ ಇತ್ತ.
ಗೌತಮ ಮುನಿಗಳಿಗೆ ವಂದಿಸಿಕೊಂಡಿದ್ದೇನೆ. ಋಷಿ ಧರ್ಮಕ್ಕೆ ಅನುಗುಣವಾಗಿ ನಿಮ್ಮನ್ನು ಸತ್ಕರಿಸಿದವನಿದ್ದೇನೆ. ದರ್ಭಾಸನವನ್ನು ಇಟ್ಟಿದ್ದೇನೆ, ಕುಳಿತುಕೊಳ್ಳಬೇಕು.
ಸ್ವೀಕರಿಸಿದ್ದೆ.
ನಾಗಲೋಕದ ದೀಪ, ಸ್ವರ್ಗದ ವೈಭವದಂತೆ ನಿನ್ನನ್ನು ಸತ್ಕರಿಸಲಾಗದಿದ್ದರು ನನ್ನಿಂದ ಏನು ಸಾಧ್ಯವಾಗುತ್ತದೋ ಅದೇ ರೀತಿಯಾಗಿ ಸತ್ಕರಿಸಿದವನಿದ್ದೇನೆ.
ಹ್ಮ್ ಹ್ಮ್ ನಮಗೆ ಅದೇ ಯಥೋಚಿತ.
ಆಗಲಿ ಸುಖಾನಂದ,
ಹ್ಮ್.
ಓ ಗುರುಗಳೇ,
ಎಲ್ಲರೂ ಬಂದು ಸೇರಿಯಾಗಿದೆ.
ಹೌದು,
ಏನು ನಮಗೆ ಕೂತ್ಕೊಳ್ಳಿಕ್ಕೆ ಸ್ಥಳ ಇಲ್ವಾ?
ವ್ಯವಸ್ಥೆ ಉಂಟು,
ಹಾಗಾದ್ರೆ ನನಗೆ ಒಂದು ಯೋಗ್ಯತೆ ಅಂತದಿಲ್ವಾ?
ನಿನ್ನನ್ನು ಸೇರಿಸ್ಲಿಲ್ವಾ?
ವ್ಯವಸ್ಥೆ ಉಂಟು.
ಒಂದೇ ರೀತಿಯ ಕಿರೀಟ, ಒಂದೇ ರೀತಿಯ ಬಟ್ಟೆ, ಒಂದೇ ರೀತಿಯ ಮೀಸೆ. ನನಗೆ ಅವರಿಗೆ ಆಸನ ಉಂಟು, ನನಗಿಲ್ಲ.
ಇವರು ಸ್ವಯಂವರಕ್ಕೆ ಬಂದದ್ದ, ನಾನು ಸುಧಾರಿಕೆಯವರು ಅಂತ ಭಾವಿಸಿದೆ.
ಅಲ್ಲ, ಹೆಣ್ಣು ಬರ್ಲಿಕ್ಕೆ
ಮೊದಲೆಲ್ಲ ಕೂತ್ಕೊಳ್ಬೇಕಾದ್ರೆ ಮನೆ ಬರುವಾಗಲೇ ತರ್ಲಿಕ್ಕೆ ಆಗುದಿಲ್ಲ.
ಮನೆ ನನ್ನ ಮನೆಯಿಂದ
ಹೌದು,
ನಿಮ್ಮಲ್ಲಿ ಎಂತದು ವ್ಯವಸ್ಥೆ?
ನಮ್ಮಲ್ಲಿ ವ್ಯವಸ್ಥೆ ಉಂಟು, ಇಲ್ಲದೆ
ಅವರಿಗಿಂತ ಮೊದಲು ನಾವು ಬಂದಿದ್ದೇವೆ ಪುಣ್ಯಾತ್ಮ.
ನಮಗೆ ಸಿಕ್ಕಿದ್ದು ತಡವಾಗಿ ಈಗ ಹೌದು, ವ್ಯವಸ್ಥೆ ಉಂಟು, ವ್ಯವಸ್ಥೆ ಉಂಟು.
ಯಾವುದು ಅವರಿಗಿಂತ ಮೊದಲು ಬಂದದವರು.
ಎಲ್ಲಿ ಕೂತ್ಕೊಳ್ಳಿಕ್ಕೆ? ಎಲ್ಲಿ ಕೂತ್ಕೊಳ್ಳಿಕ್ಕೆ?
ಎಲ್ಲಿಂಟು ವ್ಯವಸ್ಥೆ ಕೂತ್ಕೊಳ್ಳಿಕ್ಕೆ?
ಎಲ್ಲಿ?
ಸದ್ಯಕ್ಕೆ ಕೆಳಗೆ.
ನಾನು ನಾನು ಅವುಗಳಿಗೆ ಆದ್ರೆ ತೊಂದರೆ ಇಲ್ಲ, ಬೇರೆ ಗತಿ ಇಲ್ಲ.
ಹೌದು, ನೀವೇ. ಹಾ ಹಾ, ಗತಿ ಇಲ್ಲದಕ್ಕೆ ಬಂದ.
ಗತಿ ಹಾಗಾಗುದಿಲ್ಲ.
ಹಾ,
ನಾನು ಮೇಲೆ ಕುಳಿತುಕೊಳ್ಳುವುದು ಕಷ್ಟದಲ್ಲಿ ಪುಣ್ಯಾತ್ಮ, ಕೆಳಗಾಗುವುದಿಲ್ಲ.
ಹಾಗೆ ಮಾಡಿದ್ರೆ ಮೇಲೆ
ಬರ್ಬೇಕು.
ಸದ್ಯಕ್ಕೆ ನೀವು ಬೇರೆ ವ್ಯವಸ್ಥೆ ಉಂಟು ನೋಡಿ, ನೆಲ ನೋಡಿ ಎಷ್ಟು ಚಂದ ಉಂಟು ಅಂತ.
ಮೇಲೆ
ಸ್ವಾಮಿ
ನೆಲ ನೋಡಿ, ನೆಲ ನೋಡಿ.
ಆಗುದಿಲ್ಲ.
ಸ್ವಾಮಿ, ನಾವು ಇಲ್ಲಿ ಏನಾದರೂ ಹೆಚ್ಚು ಕಡಿಮೆ ಮಾತಾಡಬಹುದು, ಆದರೆ ಅಲ್ಲಿರುವವರ ಬಗ್ಗೆ ಆಲೋಚನೆ ಮಾಡಬೇಕು, ಅವರಿಗೆ ಯೋಗ್ಯತೆ ಉಂಟು.
ಹ್ಮ್ ಹ್ಮ್ ಹಾ ಹಾ, ಹೌದು ಉಂಟಲ್ವಾ?
ಆದ್ರಿಂದ ನಮಗೆ ಆಸನ ಇಲ್ಲದಿದ್ದರೂ ಬೇಸರ ಇಲ್ಲ, ನಾನು ಕುಳಿತುಕೊಳ್ತೇನೆ.
ಹಾ ಹಾ ಆಯ್ತು, ನಿಮ್ಗೆ ಅಲ್ಲಿಗೆಲ್ಲ ವ್ಯವಸ್ಥೆ ಮಾಡ್ತೇನೆ.
ಅಲ್ಲಿ ಎಂಥ ವ್ಯವಸ್ಥೆ?
ವ್ಯವಸ್ಥೆ ಮೊದಲೇ ಆದ್ರೆ ನಿಮ್ಮಲ್ಲೇ ವ್ಯವಸ್ಥೆ ಇತ್ತು. ಈಗ ನಾವು ವ್ಯವಸ್ಥೆ ಮಾಡುವ ಪರಿಸ್ಥಿತಿ ಏನಾದರೂ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಎಂತ ಬೇಕು ಅಂತ ಕೇಳಿದ್ರೆ ಆಯ್ತು, ಎಂತ ಬೇಕು ಅಂತ ಕೇಳಿದ್ರೆ ಸೂಚನೆ ಕೊಟ್ಟರೆ ಆಯ್ತು.
ಕುಡಿಲಿಕ್ಕೆ
ಈಗ ಸದ್ಯಕ್ಕೆ ಇಲ್ವ ಅಂತ ನಿಮಗೆ ಕುಡಿಲಿಕ್ಕೆಲ್ಲ
ಬಿಸಿ ನನಗೆ ಆಗುದಿಲ್ಲ, ಬಿಸಿ ಆಗುದಿಲ್ಲ ಅಂತ ಕೇಳಿದ್ದು.
ಬಿಸಿಯಾ? ಹಾ, ಬಿಸಿ ಆಗುದಿಲ್ಲ, ತಣ್ಣಗೆ.
ತಣ್ಣಗೆ ನಾನು ತಗೊಳ್ಳುದಿಲ್ಲ.
ಮತ್ತೆ ಬಿಸಿ ಆಗುದಿಲ್ಲ, ತಣ್ಣಗಾಗುದಿಲ್ಲ ಅಂತಂದ್ರೆ ಹಾ, ಅದು ಜಾಗ ಅಂತದ್ದಲ್ಲ, ಬೇಸರ ಮಾಡಬಾರ್ದು.
ಮದ್ಯ ಮದ್ಯ ಅಂತ ಹೇಳಿದ್ರೆ ಎಂತದ್ದು?
ಮತ್ತೆ ನೀವೆಲ್ಲ
ಅಮಲು ಪದಾರ್ಥ ಅಲ್ಲ, ಅತ್ಲಾಗೆ ಬಿಸಿಯೂ ಅಲ್ಲ, ಇತ್ಲಾಗೆ ತಣ್ಣಗೂ ಅಲ್ಲ, ಒಂದೇ ಬಿಸಿ.
ಅಮಲು. ಹಾ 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 ಹಾ, ಅದು ವ್ಯವಸ್ಥೆ ಮಾಡ್ತಾರೆ, ವ್ಯವಸ್ಥೆ ಮಾಡ್ತಾರೆ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅದಿಲ್ಲ, ರತ್ನ ಕಂಬಳಿ ಇತ್ತಲ್ಲ.
ಹೌದು, ರತ್ನ ಕಂಬಳಿ.
ಸುಖಾನಂದ, ಬಂದವರನ್ನೆಲ್ಲ ಸತ್ಕರಿಸಿ ಆಯಿತು.
ಹೌದು
ಎಲ್ಲರೂ ನಮ್ಮ ಮುಖವನ್ನೇ ನೋಡುತ್ತಾ ಇದ್ದಾರೆ.
ಹೌದು
ವಧುವನ್ನು ಯಾವಾಗ ಕರೆದುಕೊಂಡು ಬರುತ್ತಾರೆ ಎಂಬುದಾಗಿ.
ಹೌದು, ಹಾ, ಆಯ್ತು ಆಯ್ತು.
ತಡ ಮಾಡುವುದಲ್ಲ, ಆ ಮಗಳನ್ನು ಕರೆದುಕೊಂಡು ಬರುವ.
ಮಗಳೇ, ಇಂದು ನಿನ್ನ ಜೀವನದ ಪ್ರಾಮುಖ್ಯ ದಿನ ಮಗಳೇ. ಸ್ವಯಂವರವನ್ನು ನಿರ್ಧರಿಸಿದವನು ನಾನು. ಎಲ್ಲ ಮಹಾರಾಜರುಗಳು ಬಂದು ಸೇರಿದ್ದಾರೆ. ನಿನ್ನ ಚಂದ ಗುಣಕ್ಕೆ ಒಪ್ಪುವಂತ ವರನನ್ನು ಆಯ್ಕೆ ಮಾಡುವ ಪೂರ್ಣ ಸ್ವಾತಂತ್ರ್ಯವನ್ನು ನಿನಗೆ ಕೊಟ್ಟಿದ್ದೇನೆ. ಆದ್ದರಿಂದ ಎಲ್ಲರನ್ನು ಪರಿಚಯಿಸಪ್ಪ.
ಓ,
ಈತನೀಗ ಅಂಗದ ದಿಪನು, ಈತನೀಗ ಅಂಗದ ದಿಪನು, ನೋಡೋ ಈತನೀಶ ಮಂಗರಾಜನು. ನೀತಿ ವಿಧ ಕಳಿಂಗ ದೊರೆಯು ಪೀತನ ಹನವಂತಿಯರಸ, ನೀತಿ ವಿಧ ಕಳಿಂಗ ದೊರೆಯು ಪ್ರೀತನ ಹನವಂತಿಯರಸ, ನೋತು ಬಂದ ಮಗದ ನಿಪನು ಸಾತಿಶಯದಿ ನೋಡು ನೃಪರ. ಈತನೀಗ ಅಂಗದ ನಿಪನು.
ಈತನಿಗೊಂದು ಲಂಗ ದೀಪ ಅಂತ.
ಅಂಗದೀಪ ಅಲ್ಲವ, ಅಂಗದೀಪ ಅಂತ.
ಈಗ ನಿಮ್ಗದು ಅಂಗದೀಪ.
ಅಂಗ ಅಧಿಪ.
ಹಾ ನೋಡಿ ಅಮ್ಮ, ಆ ಕಡೆ ನೋಡಿ, ಅಷ್ಟು ದೂರದಿಂದ ಬಂದಿದ್ದಾರೆ ಇವರು. ಆಗಬಹುದಾ ಹುಡುಗ ನಿಮಗೆ? ಯೋಚನೆ ಮಾಡಿ. ಅದಾಗ್ಲಿಕ್ಕಿಲ್ಲ. ನೋಡಿ, ಯುವ ರಾಜಕುಮಾರ ಆಗಬಹುದಾ? ಮದುವೆಗೆ ಅಂತ ಬಂದದ್ದು ಆಗುದಿಲ್ಲ. ನೋಡಿ, ಇವನಾದ್ರೆ ಆಗ್ತದೆ. ಓ
ಸ್ವಾಮಿ,
ಸರಿ ಇಲ್ಲ.
ಹುಡುಗಿ ಮಾಲೆಯನ್ನು ಹಾಕುವುದು ನಮ್ಮ ಕೊರಳಿಗೆ ಎನ್ನುವುದು ನಿಶ್ಚಯ.
ಹೌದು, ಹಾ
ಯಾಕೆ? ಒಮ್ಮೆ ಸರಿಯಾಗಿ ಸಭೆಯನ್ನು ಅವಲೋಕನ ಮಾಡಿ, ಒಂದಾದರೂ ಕಾಣುವ ಮುಖ ಉಂಟ?
ಹೌದು, ಕಾಣ್ಲಿಕ್ಕೆ ಅಲ್ಲಿ ಬೆಳಕಿಲ್ಲ.
ಅದಲ್ಲಯ್ಯ, ಎದ್ದು ತೋರುವಂತಹ ರೂಪ, ರೂಪವಂತನಾದಂತಹ ಪುರುಷ ಈ ಸಭೆಯಲ್ಲಿದ್ದರೆ ಅದು ನಾವೇ ಅಲ್ವಾ?
ಹಾ ಹಾ ಲಕ್ಷಣ. ಹಾ ಹಾ ಹೌದಾ?
ಈಗ ಅಂತಲ್ಲ, ನಮ್ಮ ಪ್ರವೇಶ ಆದಾಗಲೇ ಎಲ್ಲರೂ ಮೂಗಿನ ಮೇಲೆ ಬೆರಳಿಟ್ಟಿದ್ದಾರೆ.
ಹಾ ಹಾ ಹೌದು, ಅದೌದು, ಗೊತ್ತಾಗಿದೆ ಅವರಿಗೆ ಬಂದ್ರು ಅಂತ. ಹೀಗೆ ಅಲ್ವಾ?
ಮೂಕ ವಿಸ್ಮಿತನಾದೆ.
ಹಾ ಹಾ ಹಾ
ಆಕಾಶದ ಅಂಚಿನಿಂದ ಭೂಮಿಯ ಅಂಚಿಗೆ ಮಿಂಚಿನ ಗೊಂಚಲಂತೆ ಪ್ರಜ್ವಲಿಸುತ್ತಿರುವ ಬಾಲನ್ಯಾರು
ಹಾ ಹಾ ಪ್ರಜ್ವಲಿಸುವ. ಹಾ ಹಾ ಹಾ
ಎನ್ನುವ ಹಾಗೆ. ಸ್ವಾಮಿ,
ಓ
ಬೇಡ, ನಮ್ಮ ಊರಿಗೆ ಬರಬೇಕು ನೀವು.
ಹ್ಮ್
ಕಂಬ ಕಂಬವು ನಮ್ಮ ಕತೆ ಹೇಳ್ತದೆ
ಹಿಂದೆ
ಈಗ ವರ್ತಮಾನ.
ಈಗ. ಹಾ ಹಾ ನಿಮ್ಮ ವ್ಯವಸ್ಥೆ.
ಆದರೆ ಒಂದು ಪ್ರಚಾರ ಇಲ್ಲ.
ಹಾ ಹೌದು, ಈಗ ಅಷ್ಟು ಪ್ರಚಾರ ಇಲ್ಲ, ಆದ್ರೆ ಪ್ರಚಾರ ಇತ್ತು. ಹೋಗ್ಲಿ,
ಹಾಗಂತ ನಮ್ಮನ್ನು ನಾವೇ ಉದ್ಘಾಟಿಸಿಕೊಳ್ಳುವುದಕ್ಕಾಗ್ತದ?
ಸರಿಯಲ್ಲ ಅದು, ಸರಿ.
ಅದು ತಪ್ಪಾಗುತ್ತದೆ.
ಹೌದೌದು.
ಆದ್ರಿಂದ ಒಂದು ಕೆಲಸ ಮಾಡಿ, ನಮ್ಮ ಬಗ್ಗೆ ಅವಳಲ್ಲಿ ಸರಿಯಾಗಿ ಹೇಳಿ.
ಏನು? ಹ್ಮ್
ಮತ್ತೆ ನೀವು ನಮ್ಮ ಊರಿಗೆ ಬಂದಾಗ ನಿಮಗೊಂದು
ಹಾ ಓಯ್ ಯಜಮಾನ್ರೆ, ನಿಮ್ಮ ಊರಿಗೆ ಬರುವಾಗ ನನಗೆ ವ್ಯವಸ್ಥೆ ಮಾಡ್ತೀರಾ?
ಹ್ಮ್
ನೀವು ಬಂದಾಗೆ ಮರ್ಯಾದೆಯಲ್ಲಿ ಆಗುವುದಾದ್ರೆ ನೋಡಿ, ಇಲ್ಲದಿದ್ರೆ ಇಲ್ಲಿ ಎಲ್ಲ ತಲೆಬಿಸಿ ಮಾಡಬೇಡಿ, ನೇರವಾಗಿ ಮನೆಗೆ ಹೋದ್ರೆ ಆಯ್ತು.
ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ನಾನು ಯಾವಾಗಾದ್ರೂ ನಿಮಗೆ ಸಿಗುವಾಗ ನಾನು ಕೂಡ ಊರಲ್ಲಿ ನಿಮ್ಮದು
ಹ್ಮ್
ಕನಕಪುರ,
ಆ ಬಂಗಾರದ ರಾಶಿ ಇರುವುದು ಅಲ್ಲಿ
ಕನಕಪುರದ ಬಂಡೆ ಅಂತಲೇ ಕರೀತಾರೆ ನನ್ನನ್ನು.
ಬಂಡೆ ಮನೆಗೆ ಬಿದ್ದಿದ, ಮನೆಗೆ ಬಿದ್ದಿದ ಬಂಡೆ.
ಯಾವುದು ಹಾಗಲ್ಲ, ಕನಕಪುರದಲ್ಲಿ ಸ್ಥಿರವಾಗಿ ನಿಂತ ಬಂಡೆಯ ಉಪಾಧಿಯಲ್ಲಿ ಇರುವವ.
ಓಹೋ, ಹಾಗೆ ಹಾಗೆ. ನಿಮಗೆ ಹುಡುಗಿ ಮುಖ ನೋಡಿ ಹೆಸರು
ನನ್ನ ಹೆಸರು ಗೊತ್ತುಂಟ? ಶಿವಕುಮಾರ್.
ಶಿವಕುಮಾರ್. ಹೆಚ್ಚಾಗ್ಲಿಕ್ಕಿಲ್ಲಲ್ಲ, ಇಷ್ಟೇ ಇರ್ಲಿಯಾ
ಇಷ್ಟೇ ಇರಲಿ, ಇದಕ್ಕಿಂತ ಹೆಚ್ಚಾದ್ರೆ ನಿಮಗೆ.
ನನಗೆ. ಇಲ್ಲಿ ಹತ್ರದಲ್ಲಿ ಇರುವುದು ಯಾರು ಅಂತ ಹೇಳುದು. ಅಮ್ಮ ನೋಡಿ ಅಮ್ಮ, ಕನಕಪುರಂತೆ. ಯಾರಂತೆ? ಶಿವಕುಮಾರ ಕನಕಪುರದಂತೆ. ಅವ ಆಗ್ಬೋದ ನೋಡಿ, ಸ್ವಲ್ಪ ಮುಖ ನೋಡಿ, ಮುಖದಾಗೆ ಉಂಟು.
ಬಂಡೆ ಪುಡಿ ಪುಡಿ ಆಯ್ತಲ್ಲ.
ಅದಕ್ಕೆ ಹೆಚ್ಚು ಮಾತಾಡಬಾರ್ದು ಅಂತ ಹೇಳುದು. ಅಮ್ಮ ಇಲ್ಲಿ ಬನ್ನಿ. ಗೌತಮ ಮಹರ್ಷಿಗಳಿದ್ದಾರೆ, ಅವರನ್ನೊಮ್ಮೆ ಸರಿಯಾಗಿ ನೋಡಿ, ಯೋಚನೆ ಮಾಡಿ ಅಮ್ಮ. ದೇವಲೋಕದ ಅಧಿಕಾರಿ ದೇವೇಂದ್ರ ಇಲ್ಲಿ ಕೂತ್ಕೊಂಡಿದ್ದಾರೆ. ಯೋಚನೆ ಮಾಡಿ ಅಮ್ಮ, ಸರಿ ನೋಡಿ.
ಕಂಡಳಾಗ ಸುರಪ ಚೆಲುವನು, ಕಂಡಳಾಗ ಸುರಪ ಚೆಲುವನು, ಕಂಡಳಾಗ ಸುರಪ ಚೆಲುವನು, ಕಂಡು ಮುದವ ಕೊಂಡಳಾಗೆ ಮರೆತು ತನುವನು, ಕಂಡು ಮುದವ ಕೊಂಡಳಾಗೆ ಮರೆತು ತನುವನು, ಸುರಪ ಚೆಲುವನು ಮರೆತು ತನುವನು, ಕಂಡಳ ಕಂಡು ಸಹುದು ತಂಡ ಬಲನು ಪುಂಡರೀಕ ನೇತ್ರನಹನು, ಕಂಡು ಸಹುದು ತಂಡ ಬಲನು ಪುಂಡರೀಕ ನೇತ್ರನಹನು, ಕಂಡನಾದ ನನಗೆ ಸುಖವನುಂಡು ತೀರದ ಚೆಲುವ, ಕಂಡನಾದ ನನಗೆ ಸುಖವನುಂಡು ತೀರದ ಚೆಲುವ, ಅಹಹ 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 ಚೆಲುವ, ಕಂಡಳಾಗ ಸುರಪ ಚೆಲುವನು.
ಅಹಲ್ಯ!
ಮಾಲಿನಿಯ ಮನವರಿತು, ಮಾಲಿನಿಯ ಮನವರಿತು ಚಿಂತಿಸಿ ಮೌನಿ ಪಾಲನು ಸಕಲರನು ಸಾನುರಾಗದಿ ಕರೆದಿ ಕೆಟ್ಟೆನು, ಸಕಲರನು ಸಾನುರಾಗದಿ ಕರೆಸಿ ಕೆಟ್ಟೆನು, ಏನುಪಾಯ ಎನ್ನುತ್ತ ಉಪಾಯ ಬೇಡೆನುತ
ಏನು
ಮಾನಸದಿ ಯೋಚಿಸುತ್ತ ಪೇಳಿದನು, ಮಾನಸದಿ ಯೋಚಿಸುತ್ತ ಪೇಳಿದನು. ಈ ನಿತಾಪಿನಿಗಳನ್ನು ಈಯುವೆ ಕ್ಷೋಣಿಯನು ಸುತ್ತುವರಿದು ಮೊದಲಿಗೆ ಬರುವ ವೀರನಿಗೆ, ಕ್ಷೋಣಿಯನು ಸುತ್ತುವರಿದು ಮೊದಲಿಗೆ ಬರುವ ವೀರನಿಗೆ ಈ ನಿತಂಬಿನಿಗಳನ್ನು ಈಯುವೆ.
ವೀರನಿಗೆ?
ಮಾನಿನಿಯ ಮನವರಿತು ಚಿಂತಿಸಿ ಮೌನಿ ಪಾಲನು.
ಸ್ವಯಂವರವೆನ್ನುವುದು ಹೀಗೆ ನಡೆಯುತ್ತಿತ್ತೆಂಬ ಭಾವನೆಯಲ್ಲಿ ನಾನಿದ್ದವ. ಆದರೆ ಅದು ಹಾಗೆ ಆಗದೆ ಮತ್ತೊಂದು ತಿರುವನ್ನು ಪಡೆಯತೊಡಗಿತ್ತಲ್ಲ.
ಏನಾಯ್ತು ಗುರುಗಳೇ?
ಬಂದಂತವರೆಲ್ಲ ಬೆಕ್ಕಸ ಬೆರಗಾಗಿ ನೋಡುತ್ತಾ ಇದ್ದಾರೆ.
ಹಾ,
ನನ್ನ ಮಗಳವರನ್ನು ಯಾರನ್ನು ಗಮನಿಸುತ್ತಾ ಇಲ್ಲ.
ಹೌದು
ಬದಲಾಗಿ ದೇವೇಂದ್ರನ ಅನುರಕ್ತಳಾಗಿದ್ದಾಳೆ.
ಹೌದು.
ನಾನಾದರೂ ನಾಲ್ಕರ ಸುಖಭೋಗವನ್ನು ಬಯಸುವವನು ನಾನಲ್ಲ.
ಹಾ,
ನನ್ನ ಮಗಳು ಹಾಗೆ ಮಾಡಕೂಡದು ಎಂಬುವಂತ ನನ್ನ ಆಸೆ ನನ್ನಲ್ಲಿ.
ಹ್ಮ್
ಅದು ಏನು ಮಾಡೋದು? ಈ ಮಹಾರಾಜರುಗಳನ್ನು ಕರೆಸಿ ಕೆಟ್ಟೇನೋ?
ಹ್ಮ್,
ಅಲ್ಲ ಅಲ್ಲ, ಈ ಸುರಪನನ್ನು ನಾನು ಕರೆಸಿ ಕೆಟ್ಟೆ.
ಹೌದಾ? ಏನು ಮಾಡುದು ಮುಂದೆ?
ಏನು ಮಾಡೋಣ, ಏನು ಮಾಡೋಣ? ಸರಿ ಸರಿ, ಒಂದು ವಿಚಾರ ಇದೆ, ಇವರಲ್ಲಿ ಹೇಳುತ್ತೇನೆ.
ಹಾ ಹಾ
ಬಂದವರ ಮಹಾಶಯರಲ್ಲಿ ಒಂದು ವಿನಂತಿಯನ್ನು ಮಾಡುತ್ತಾ ಇದ್ದೇನೆ. ಸದ್ಯ ಸ್ವಯಂವರದಲ್ಲಿ ಒಂದು ಸಣ್ಣ ಬದಲಾವಣೆ, ಒಂದು ಪಂಥವನ್ನು ಏರ್ಪಡಿಸುತ್ತಾ ಇದ್ದೇನೆ ನಾನು ಇವತ್ತು.
ಹಾ,
ಯಾರು ತ್ವರಿತಗತಿಯಲ್ಲಿ ಸಾಗಿ ಕ್ಷೋಣಿಯನ್ನು ಸುತ್ತುವರಿದು ಮೊದಲಿಗನಾಗಿ ಯಾರು ವಿವಾಹ ಮಂಟಪಕ್ಕೆ ಬಂದು ಸೇರುತ್ತಾನೋ ಅವನಿಗೆ ನನ್ನ ಮಗಳನ್ನಿತ್ತು ವಿವಾಹವನ್ನು ಮಾಡುತ್ತೇನೆ.
ಹ್ಮ್,
ಇದು ನನ್ನ ಪಂಥ.
ಇದು ತೀರ್ಮಾನ ಸರಿ. ಒಂದು ಸುತ್ತು ಬರುವುದಿಲ್ವಾ?
ಸ್ವಾಮಿ ಬನ್ನಿ.
ಬದಲಾವಣೆ ಆಯ್ತು ಸ್ವಲ್ಪ.
ಮದುವೆ ಆಗಬೇಕು ಎನ್ನುವಂತಹ ಉದ್ದೇಶದಿಂದ ನಾವು ಬಂದವರಲ್ಲ.
ಹಾ
ಮದುವೆ ಆಗಲೇಬೇಕು ಅಂತ ಇರ್ತಿದ್ರೆ ಪೂಜೆಯನ್ನು ಮಾಡುವಂತಹ ಅರ್ಚಕರು ದರ್ಬೆಯನ್ನು ಯಾವ ರೀತಿ ಎತ್ತುತ್ತಾರೋ ಆ ರೀತಿಯಾಗಿ ಹುಡುಗಿಯನ್ನು ಎತ್ತಿ ಹಾರಿಸಿಕೊಂಡು ಹೋಗಬಲ್ಲೆ.
ಹಾ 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 ಹಾ
ಆದರೆ ಬಿಟ್ಟದ್ಯಾಕೆ?
ಹಾ,
ಮಹರ್ಷಿಗಳ ಮಗಳ ಸ್ವಯಂವರ
ಹೌದು.
ಒಂದು. ಇನ್ನೊಂದು ಬಲ್ಲವರೊಂದು ಮಾತು ಹೇಳಿದ್ದಾರೆ ಗೊತ್ತಾ ನಿಮಗೆ?
ಹಾ, ಏನು ಸ್ವಾಮಿ?
ಒಲಿದರೆ ನಾರಿ, ಮುನಿದರೆ ಮಾರಿ.
ಹಾ ಹಾ,
ಹೆಣ್ಣು ಒಲಿದು ಬರಬೇಕು, ಹೆಣ್ಣು ಹೊನ್ನು ಮಣ್ಣು ಅದೆಲ್ಲ ಒಲಿದು ಬರಬೇಕು.
ಹೌದು,
ಅದಾಗಿ
ಒತ್ತಾಯ ಮಾಡಬಾರ್ದು. ಹಾ ಹಾ ಹಾ
ಹಾಗಾಗಿ ಬಿಟ್ಟದ್ದು. ಮತ್ತೆ ಮೊದಲಿಂದಲೂ ನಮಗೊಂದು ಅಭ್ಯಾಸ, ಈ ಹೆಣ್ಣು ಮಕ್ಕಳಿಗೊಂದು ತೊಂದರೆ ಆಗುತ್ತದೆ ಅಂತ ಗೊತ್ತಾದ್ರೆ ಸಾಕು, ನಾವು ಮಧ್ಯರಾತ್ರಿಯಲ್ಲಿ ಎದ್ದು ಹೋಗುದೆ ಅವರ ರಕ್ಷಣೆಗೆ.
ಹಾ ಹಾ, ಎಲ್ಲಿಗೆ? ಹಾ, ಜವಾಬ್ದಾರಿ ಉಂಟು ನಿಮಗೆ.
ಗೊತ್ತಾಯ್ತಲ್ಲ?
ಹೆಣ್ಮಕ್ಳ ಮೇಲೆ.
ಹೌದೌದು. ಮತ್ತೆ ಮದುವೆ ಆಗಬೇಕು ಎನ್ನುವಂತಹ ಆಶೆಯಿಂದ ಬಂದವರಲ್ಲ.
ಹಾ
ಒಂದು ವೇಳೆ ಮದುವೆ ಆಗಲೇಬೇಕು ಅಂತಾದ್ರೆ ಏನಂತ ಅವರು ಹೇಳಿದ್ದು?
ಹಾ ಹಾ, ಒಂದು ಹೌದು.
ಭೂಮಿಯನ್ನು ಸುತ್ತಿ ಬರಬೇಕು. ನಾನು ಕಾಯುವುದು ಹೆಂಡತಿ ನನಗೆ ಸುತ್ತು ಬರಬೇಕು ಅಂತ.
ಹಾ
ನಾನು ಹೆಣ್ಣು ಸಿಗಬೇಕು ಅಂತಾದ್ರೆ, ಊರು ಸುತ್ತಬೇಕು ಅಂತಾದ್ರೆ ನನಗೆ ಅಲ್ಲಿ ಬೇರೆ ಹೆಣ್ಣಿಲ್ವಾ?
ಹಾ, ಅಲ್ವಾ?
ಮತ್ತೆ ಯಾರು ನಾನು?
ಸರಿ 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 ಸರಿ. ಹಾ, ಹೌದು.
ಕನಕಪುರದ ಬಂಡೆ
ಶಿವಕುಮಾರ.
ಇವತ್ತಿಲ್ಲಿ ಏನ್ ನಡೀತಿದೆ ಸ್ವಯಂವರ, ಇದು ನಮಗೆ ಅಷ್ಟು ಒಂದು ಹಿತವಾಗಿ ಇಲ್ಲ. ಯಾಕಂದ್ರೆ ನಾವು ಈ ಮಾತೃಭೂಮಿಯನ್ನು ಬಹಳ ಆರಾಧಿಸುವವರು.
ನೀವು ಹಾಗೆ ಮಾಡ್ತೀರಿ ಹೀಗೆ ಮಾಡ್ತೀರಿ ಅಂತ ಕೆಲವರು ಹೇಳ್ತಾರೆ. ಅದರ ಬಗ್ಗೆ ನಿಮ್ಮ ಎಂತ ಅಭಿಪ್ರಾಯ?
ನೋಡಿ ಇವರೇ, ಇದು ಏನಾಗಿದೆ ಅಂತ ಹೇಳಿದ್ರೆ,
ಎಲ್ಲ ಹಾಳಾಗಿದೆ.
ನಾವು ಏನು ಹಮ್ಮಿಕೊಂಡಿದ್ದೀವಿ,
ಹಾ ಹಾ ಹಾ
ಹಮ್ಮಿಕೊಂಡಿದ್ದೀವಿ, ಹೌದು.
ಹಮ್ಮಿಕೊಂಡಿದ್ದೀರಿ. ಹಾ
ಇದನ್ನೆಲ್ಲ ನೋಡುವಾಗ ನನಗೊಂದು ಮಾತು ನೆನಪಾಗ್ತದೆ.
ಹಾ ಹಾ. ಓಹೋ, ಯಾವುದು?
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ. ನಮ್ಮ ಮಣ್ಣು ಅನ್ನೋದು ಏನಿದೆ ನೋಡಿ, ಇದು ನಮಗೆ ಬಹಳ ಪವಿತ್ರತೆ. ಮತ್ತೆ ನಾನು ಏನು ಮಾತಾಡಿದ್ರು ನೀವೆಲ್ಲ ಕುಡ್ದೆ ಮಾತಾಡುದು ಅಂತ ತಿಳ್ಕೊಳ್ತೀರಿ, ಹಾಗಾಗಿ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ.
ನೀವು ಮತ್ತೊಂದು ಜನರ ಅಭಿಪ್ರಾಯ ಅಷ್ಟೇ, ಇದು ನೀವು ಇವತ್ತೊಂದು ನಾಳೆ ಒಂದು ಮಾತಾಡ್ತೀರಂತೆ, ಹೌದಾ?
ಹಾ ಹಾ
ಅದರ ಬಗ್ಗೆ
ಹಾಗ
ಬಂಡೆ ಯಾವ ಕಡೆಗೆ ಬಿದ್ದದ್ದು?
ಅದು ನಮ್ಮ ಶೈಲಿ.
ಹಾ, ನಿಮ್ಮದೆಲ್ಲವೂ ಸರಿ,
ನಮಸ್ತೆ ಸದಾ ವತ್ಸಲೆ.
ಅದು ಮರ್ತೋಯ್ತು. ನಾಳೆ ಅದನ್ನೇ ಕೇಳುದು, ಇವತ್ತೊಂದು ನಾಳೆ ಮಾತಾಡ್ತಾರಂತ.
ಅಲ್ಲ, ಅದನ್ನು ಕೇಳುವಾಗ ನನಗೆ ಕಾಣ್ತದೆ ಬಂಡೆ ಈ ಕಡೆ ಬರ್ತದ ಅಂತ.
ಹಾ, ತೊಂದ್ರೆ ಇಲ್ಲ, ಈಗ ಸ್ವಲ್ಪ ಮನೆ ಗಟ್ಟಿ ಉಂಟು, ಏನಾಗ್ಲಿಕ್ಕೆ.
ನಾವು ಯಾವ ಕಡೆ ಬಂದರೂ ನಿಮ್ಮ ಒಳ್ಳೇದಕ್ಕೆ ಬರ್ತೀವಿ.
ಓ ಯಜಮಾನ್ರೆ, ನಿಮಗಿಂತ ದೊಡ್ಡ ಬಂಡೆ ಅಂತ ಗೊತ್ತಾದ ನಂತರ ಹೋಗ್ತದ.
ಅವರು ಬಂಡೆ ಅಲ್ಲ, ಪರ್ವತ.
ಹಾ ಹಾ, ಗೊತ್ತಾಯ್ತು. ನೀವು ಇದ್ದೀರಾ?
ಮತ್ತೆ ಇಲ್ಲದೆ ಅವಂದು ಮುಗಿಲಿಂತ ಕಾಯ್ತಾ ಇದ್ದ, ಅವನಿಗೆ ಸ್ವಲ್ಪ.
ಹಾ, ನೀವು ಹೋದ್ರಿ. ಹಾ, ಹೌದಾ?
ಹೌದು.